ಸಾವಿರದ ಒಂಬೈನೂರ ಅರವತ್ತೆರಡು ಇಂಡಿಯಾ ಮತ್ತು ಚೀನಾ ಯುದ್ಧದಲ್ಲಿ ನಾವು ಚೈನಾ ಸೈನ್ಯದಲ್ಲಿ ಗೆಲ್ಲಲಿಲ್ಲವಲ್ಲ, ಹೀಗೆ ಯುದ್ಧ ಬಿಟ್ಟು ಸೋತು ಹೋಗುತ್ತೇವೆ ಅಲ್ಲ ಎಂಬ ದುಃಖದಿಂದ ಮರುತಿರುಗುತ್ತಾರೆ ನಮ್ಮ ಇಂಡಿಯಾ ಸೈನಿಕರು. ಹೆದರಲು ಕಾರಣ ಅಲ್ಲಿ ಯುದ್ಧದಲ್ಲಿ ಎಂಬತ್ತು ಸಾವಿರ ಸೈನಿಕರು ಮತ್ತು ಹೊಸ ಹೊಸ ಮಿಷಿನ್ ಗನ್ ಅಂತ ಹೇಳಿ ಚೀನಾ ಬಾರಿ ಸ್ಟ್ರಾಂಗ್ ಇತ್ತು. ಚೀನಾ ಸೈನ್ಯ ನೋಡುತ್ತದೆ, ಇಂಡಿಯಾ ಸೈನಿಕರು ಎಲ್ಲರೂ ಹೆದರಿ ಓಡಿ ಹೋದರು, ಇನ್ನು ನಾವೇ ಗೆಲ್ಲುವುದು, ಇನ್ನು ಅರುಣಾಚಲ್ ಪ್ರದೇಶ ನಮಗೆ ಎಂದುಕೊಂಡ ಚೀನಾ ಸೈನ್ಯ. ಆದರೆ ತಕ್ಷಣ ಬುಲೆಟ್ ತಾಗಿ ಐದು ಚೀನಾ ಸೈನಿಕರು ಸಾಯುತ್ತಾರೆ. ಇಂಡಿಯಾ ಸೈನ್ಯ ಹೆದರಿ ಓಡಿ ಹೋಯಿತಲ್ಲ, ಕಣ್ಣಿಗೆ ಕಾಣುವ ದೂರದವರೆಗೆ ಯಾರೂ ಇಲ್ಲವಲ್ಲ, ಏನದು ಹಾಗಾದರೆ, ಯಾರು ಶೂಟು ಮಾಡಿದ್ದು ಅಂತ ಜಾಗ್ರತೆ ಮಾಡಿದ್ದ ಚೀನಾ ಸೈನ್ಯ ಇಂಡಿಯಾದ ಒಳಗಡೆ ಬರುವುದು ನಿಲ್ಲಿಸಿ ಅಲ್ಲಿಯೇ ರಾತ್ರಿ ನಿಲ್ಲುತ್ತಾರೆ. ಆದರೆ ರಾತ್ರಿ ಹೊತ್ತಿನಲ್ಲಿ ಸಹ ಗೊಂಚು ಗೊಂಚು ಬುಲೆಟ್ ಬಂದು ಅಲ್ಲಿನ ಸೈನಿಕರು ಸಾಯುತ್ತಾರೆ. ಎಪ್ಪತ್ತೆರಡು ಗಂಟೆ ದಾಳಿಯಿಂದ ಸುತ್ತಿ ಸುತ್ತಿ ಬುಲೆಟ್ಸ್ ಬಂದುದರಿಂದ ಚೀನಾ ಸೈನ್ಯದ ವಿಧಿ ಬದಲಾಗಿ ಹೋಯಿತು. ಅಲ್ಲಿ ಅಡಗಿದು ಯಾರು ಗೊತ್ತಾ? ಇಂಡಿಯಾ ಸೈನ್ಯದ ರೈಫಲ್ ಸ್ಪೆಷಲಿಸ್ಟ್ JASWANT SINGH. China ಸೈನಿಕರಿಗೆ ಹೆದರಿ ನನ್ನ ತಾಯ್ನಾಡನ್ನು ಬಿಟ್ಟುಕೊಡುವುದಿಲ್ಲ ಎಂದು ನಿಂತು ಮುನ್ನೂರು ಚೀನಾ ಸೈನಿಕರನ್ನು ಕೊಂದು ಹಾಕಿದ್ದಾರೆ ಆ ವೀರರು.